Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಅಯೋಧ್ಯೆಯ ಶ್ರೀರಾಮನ ಮಂದಿರದ ಹೆಸರಲ್ಲಿ ಈ ದೇಶದಲ್ಲಿ ಏನೆಲ್ಲ ನಡೆದಿದೆ ಅಂತ ನಿಮಗೆ ಗೊತ್ತೇ ಇದೆ. ಮಂದಿರಕ್ಕಾಗಿ ಮಸೀದಿಯನ್ನ ನಾಶ ಮಾಡಿದ್ದಷ್ಟೇ ಅಲ್ಲ, ರಾಮನ ಮಂದಿರದ ಹೆಸರಲ್ಲಿ ದೇಶದೆಲ್ಲೆಡೆ ಕೋಮು ಸಂಘರ್ಷ ನಡೆಸಲಾಗಿದೆ. ಧರ್ಮ ಧರ್ಮಗಳ ನಡುವೆ ಕಂದಕ ಸೃಷ್ಟಿಸಲಾಗಿದೆ. ಸಾವಿರಾರು ಅಮಾಯಕರ ಪ್ರಾಣ ಹೋಗಿದೆ. ಆದರೆ ಧರ್ಮದ ಹೆಸರಲ್ಲಿ, ರಾಮನ ಹೆಸರಲ್ಲಿ ನಡೆದ ಈ ಅಪರಾಧಗಳೆಲ್ಲವೂ ರಾಮನ ಮಂದಿರದ ಮುಂದೆ ನಗಣ್ಯವಾದವು. ಸದ್ಯ ಭಾರತದ ಬಹುಸಂಖ್ಯಾತರ ನಂಬಿಕೆ, ವಿಶ್ವಾಸ ರಾಮ ಮಂದಿರದ ಹೆಸರಲ್ಲಿ ನಡೆದ ಅಪರಾಧಗಳನ್ನ ಮರೆಮಾಚಿದೆ. ಅಪರಾಧ ಕೃತ್ಯಗಳೆಲ್ಲ ಹೋರಾಟ, ತ್ಯಾಗ, ಬಲಿದಾನ ಎಂಬ ಹೆಸರಲ್ಲಿ ಕರೆಯಲ್ಪಡ್ತಾ ಇದೆ. ಬಹುಸಂಖ್ಯಾತರ ನಂಬಿಕೆ, ವಿಶ್ವಾಸಕ್ಕೆ ಅನುಗುಣವಾಗಿ ನ್ಯಾಯ ವ್ಯವಸ್ಥೆಯು ನಡೆದುಕೊಂಡಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಾ ಇದ್ದು, ಕೆಲವೇ ದಿನಗಳಲ್ಲಿ ಅದರ ಉದ್ಘಾಟನೆಯು ನಡೆಯಲಿದೆ. ರಾಮ ಮಂದಿರ ಲೋಕಾರ್ಪಣೆಯೇ BJP ಯ ಲೋಕಸಭಾ ಚುನಾವಣೆಯ ರಣಕಹಳೆಯಾಗಿದ್ದು, ರಾಮನ ಮಂದಿರದ ಮೂಲಕ ಏನೆಲ್ಲ ರಾಜಕೀಯ ಬೇಳೆಗಳನ್ನ ಬೇಯಿಸಬೇಕು ಅದನ್ನೆಲ್ಲ ಈಗಲೇ ಶುರು ಮಾಡಲಾಗಿದೆ. ಅಯೋಧ್ಯೆಯ ರಾಮ ಮಂದಿರ BJP ಮಂದಿರ ಎಂಬ ಟೀಕೆಗೂ ಗುರಿಯಾಗ್ತಾ ಇದೆ. ಇದು ಹಿಂದೂಗಳ ರಾಮ ಮಂದಿರ ಅನ್ನೋದಕ್ಕಿಂತ BJP ಮತ್ತು ಸಂಘ ಪರಿವಾರದ ರಾಮ ಮಂದಿರ ಎಂಬ ಮಾತುಗಳನ್ನ ಹಲವು ಜನರು ಆಡ್ತಾ ಇದ್ದಾರೆ. ಅವರ ಮಾತುಗಳೇನು ಉತ್ಪ್ರೇಕ್ಷೆ ತರ ಕಾಣ್ತಾ ಇಲ್ಲ. ಯಾಕಂದ್ರೆ BJP ಮತ್ತು ಸಂಘ ಪರಿವಾರ ರಾಮ ಮಂದಿರವನ್ನ ತಮ್ಮ ಹಿತಾಸಕ್ತಿಗೆ ಬಳಸ್ಕೊಳ್ತಾ ಇರೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಆದ್ರೆ BJP ಮತ್ತು ಸಂಘ ಪರಿವಾರ ರಾಮನ ಮಂದಿರವನ್ನ ಹಿಂದೂಗಳ ಮಂದಿರ ಅಂತಾನೆ ಹೇಳ್ಕೊಂಡು ಬರ್ತಾ ಇದೆ. ರಾಮ ಮಂದಿರದ ನಿರ್ಮಾಣ ಹಿಂದೂ ಧರ್ಮದ ಪುನರುತ್ಥಾನ ಅಂತಾನೂ ಅವರು ಬಣ್ಣಿಸ್ತಾ ಇದ್ದಾರೆ. ಅಯೋಧ್ಯೆಯ ರಾಮ ಮಂದಿರ ಜಗತ್ತಿನಲ್ಲಿರೋ ನೂರು ಕೋಟಿಗೂ ಅಧಿಕ ಹಿಂದೂ ಧರ್ಮೀಯರಿಗೆ ಸೇರಿದ ಮಂದಿರ ಅಂತಾನೆ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಅವರಾಡುವ ಈ ಮಾತುಗಳೆಲ್ಲವೂ ಸುಳ್ಳು ಅಂತ ಪ್ರೂವ್ ಮಾಡಿದ್ದಾರೆ ರಾಮ ಮಂದಿರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರಾಯ್. ರಾಮ ಮಂದಿರ ರಮಾನಂದ ಪಂಥಕ್ಕೆ ಸೇರಿದ ಮಂದಿರ ಅಂತ ಹೇಳಿರೋ ಚಂಪತ್ ರಾಯ್, ಈ ಮಂದಿರ ಶೈವರಿಗೆ ಸೇರಿದ್ದಲ್ಲ, ಸನ್ಯಾಸಿಗಳಿಗೆ ಸೇರಿದ್ದಲ್ಲ, ಶಾಕ್ತರಿಗೆ ಸೇರಿದ್ದಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಗೆ ಹಿಂದೂಗಳ ಮಂದಿರ ಈಗ ಒಂದು ಪಂಥದ ಮಂದಿರವಾಗಿ ಬದಲಾಗಿದೆ. ದಿನಪತ್ರಿಕೆಯೊಂದಕ್ಕೆ ನೀಡಿರೋ ಸಂದರ್ಶನದಲ್ಲಿ ನೂತನ ರಾಮ ಮಂದಿರದ ಪೂಜಾ ವಿಧಿವಿಧಾನಗಳ ಬಗ್ಗೆ ಮಾತನಾಡಿರೋ ಚಂಪತ್ ರಾಯ್ ಅವರು, ರಾಮ ಮಂದಿರ ರಮಾನಂದ ಪಂಥಕ್ಕೆ ಸೇರಿದ್ದು, ಸನ್ಯಾಸಿಗಳು ಶೈವರಿಗೆ ಸೇರಿದ್ದಲ್ಲ ಎಂದಿದ್ದಾರೆ. ಚಂಪತ್ ರಾಯ್ ಅವರ ಈ ಹೇಳಿಕೆಗೆ ಹಿಂದೂ ಸಮಾಜದಲ್ಲಿ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಒಂದಷ್ಟು ಶೈವ ಪಂಥ ಸ್ವಾಮೀಜಿಗಳು ಮತ್ತು ಮಠಾಧಿಪತಿಗಳು ಅವರ ಹೇಳಿಕೆಯನ್ನ ಖಂಡಿಸಿದ್ದಾರೆ. ರಾಮ ಮಂದಿರ ಉದ್ಘಾಟನೆಯಿಂದ ದೂರ ಉಳಿಯೋದಾಗಿಯೂ ಕೂಡ ಘೋಷಿಸಿದ್ದಾರೆ.
ಈಗಾಗಲೇ ನಾಲ್ವರು ಶಂಕರಾಚಾರ್ಯರು ರಾಮ ಮಂದಿರ ಉದ್ಘಾಟನೆಗೆ ಭಾಗವಹಿಸಲು ನಿರಾಕರಿಸಿರುವ ಬಗ್ಗೆ ಮಾಹಿತಿ ಇದೆ. ಇನ್ನು ಚಂಪತ್ ರಾಯ್ ಹೇಳಿಕೆ ಸಂಬಂಧ ಸುದ್ದಿ ಸಂಸ್ಥೆಯೊಂದಿಗೆ ಮಾತನಾಡಿರೋ ಶಂಕರಾಚಾರ್ಯ ನಿಶ್ಚಲಾನಂದ ಸರಸ್ವತಿಯವರು ಜನವರಿ ಇಪ್ಪತ್ತ ಎರಡರಂದು ರಾಮ ಮಂದಿರ ಉದ್ಘಾಟನೆಗೆ ತಾನು ಹೋಗೋದಿಲ್ಲ ಅಂತ ಘೋಷಿಸಿದ್ದಾರೆ. ಅಧಿಕಾರದಲ್ಲಿರುವಾಗ ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ತಂದುಕೊಳ್ಳಬೇಡಿ ಅಂತನೂ ಅವರು ಚಂಪತ್ ರಾಯ್ ಅವರ ಕಿವಿ ಹಿಂಡಿದ್ದಾರೆ. ಅಲ್ಲದೆ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯವನ್ನ ಅದ್ಧೂರಿಯಾಗಿ ಮಾಡ್ತಿರೋ ಬಗ್ಗೆಯೂ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ರಾಮ ಮಂದಿರದ ಉದ್ಘಾಟನೆ ಕಾರ್ಯಕ್ರಮವು ರಾಜಕೀಯ ಪ್ರದರ್ಶನ ಆಗ್ತಾ ಇದೆ, ಮುಂದಿನ ಲೋಕಸಭಾ ಚುನಾವಣೆಯ ಕಾರಣಕ್ಕೆ ಈ ರೀತಿ ನಡೀತಾ ಇದೆ ಅಂತ ಅವರು ಟೀಕಿಸಿದ್ದಾರೆ. ತೀರ್ಥಕ್ಷೇತ್ರಗಳನ್ನ ಅಭಿವೃದ್ಧಿಯ ಹೆಸರಲ್ಲಿ ಪ್ರವಾಸೋದ್ಯಮ ಸ್ಥಳಗಳನ್ನಾಗಿ ಬದಲಾಯಿಸ್ತಾ ಇರುವ ಬಗ್ಗೆಯೂ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ತೀರ್ಥಕ್ಷೇತ್ರಗಳು ಭೋಗದ ಸ್ಥಳಗಳಾಗ್ತಿವೆ ಅಂತಾನು ಹೇಳಿದ್ದಾರೆ. ಇನ್ನು ವಿವಾದ ಮೈಮೇಲೆ ಎಳೆದುಕೊಂಡಿರುವ ಚಂಪತ್ರಾಯ್ ಸೇರಿದಂತೆ ಟ್ರಸ್ಟ್ನ ಎಲ್ಲಾ ಸದಸ್ಯರು ತಕ್ಷಣವೇ ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತ ಜ್ಯೋತಿಷ್ ಪೀಠದ ಶಂಕರಾಚಾರ್ಯ ಸ್ವಾಮಿ ಅವಿಮುಕ್ತೇಶ್ವರಾನಂದ ಅವರು ಆಗ್ರಹಿಸಿದ್ದಾರೆ. ರಾಮ ಮಂದಿರ ನಿರ್ಮಾಣದ ಜವಾಬ್ದಾರಿಯನ್ನ ರಮಾನಂದ ಪಂಥಕ್ಕೆ ವರ್ಗಾಯಿಸಬೇಕು ಅಂತನೂ ಅವರು ಆಗ್ರಹಿಸಿದ್ದಾರೆ. ಇನ್ನು ಮಂದಿರ ನಿರ್ಮಾಣದ ಕೆಲಸ ಪೂರ್ಣವಾಗದೇ ಇರುವಾಗ ಅಪೂರ್ಣವಾದ ಮಂದಿರದಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ತಿರುವುದನ್ನು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಎಂದಿರುವ ಅವರು, ನಾವು ಧರ್ಮಶಾಸ್ತ್ರದ ವಿರೋಧಿಯಾಗಲು ಬಯಸಲ್ಲ ಅಂತ ಅವರು ಹೇಳಿದ್ದಾರೆ. ಹೀಗೆ ಚಂಪತ್ರಾಯ್ ಹೇಳಿಕೆ ಶೈವರಲ್ಲಿ ದೊಡ್ಡ ಆಕ್ರೋಶಕ್ಕೆ ಕಾರಣವಾಗಿದೆ. ಹೀಗೆ ರಾಮ ಮಂದಿರ ಉದ್ಘಾಟನೆಗೂ ಮೊದಲೇ ಅಲ್ಲಿ ಪಂಥದ ನಡುವೆ ವೈಮನಸ್ಸು ಆರಂಭವಾಗಿದೆ. ಆರ್ ಎಸ್ ಎಸ್ ಮತ್ತು BJP ಇಷ್ಟು ವರ್ಷಗಳ ಕಾಲ ರಾಮ ಮಂದಿರ ಸಮಸ್ತ ಹಿಂದೂಗಳ ಮಂದಿರ ಅಂತ ಹೇಳ್ಕೊಂಡು ಬಂದಿತ್ತು. ಆದ್ರೆ ಮಂದಿರ ನಿರ್ಮಾಣವಾದ ಬಳಿಕ ಅದು ಹಿಂದೂಗಳ ಮಂದಿರವಾಗುವ ಬದಲು ಒಂದು ಪಂಥದ ಮಂದಿರವಾಗಿ ಬದಲಾದಂತೆ ಕಾಣ್ತಾ ಇದೆ. ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದವರು ಶ್ರೀರಾಮನ ಮಂದಿರ ನೂರು ಕೋಟಿಗೂ ಅಧಿಕ ಹಿಂದೂಗಳ ನಂಬಿಕೆ, ವಿಶ್ವಾಸ, ಭಕ್ತಿ, ಸಂಘರ್ಷ, ಹೋರಾಟ, ತ್ಯಾಗ, ಬಲಿದಾನಗಳ ಪ್ರತೀಕ ಅಂತ ಹೇಳ್ತಾನೆ ಬಂದ್ರು. ರಾಮನ ಮಂದಿರ ಹಿಂದೂಗಳ ಮಂದಿರ ಅಂತ ಈ ದೇಶ ಬಹುಸಂಖ್ಯಾತರಿಗೆ ನಂಬಿಸಿದ್ರು. ಅಂತಿಮವಾಗಿ ಅಯೋಧ್ಯೆಯಲ್ಲಿ ರಾಮನ ಮಂದಿರ ನಿರ್ಮಾಣವಾಯಿತು. ನೂರು ಕೋಟಿಗೂ ಅಧಿಕ ಹಿಂದೂಗಳ ನಂಬಿಕೆ, ವಿಶ್ವಾಸದ ಮಂದಿರದ ಕನಸು ಈಡೇರಿತು ಅಂತ ಸಂಭ್ರಮ ಪಟ್ರು. ಆದರೆ ಅವರ ಬೇರೆ ಬೇರೆ ಮುಖಗಳು ಈಗ ಅನಾವರಣ ಆಗ್ತಾ ಇದೆ. ಹಿಂದೂಗಳ ದೇವಸ್ಥಾನವನ್ನ ಅವರು ಈಗ ಒಂದು ಪಂಥಕ್ಕೆ ಸೀಮಿತ ಮಾಡಲು ಹೊರಟಂತಿದೆ. ಹೀಗಾಗಿ ಪೇಜಾವರ ಸ್ವಾಮೀಜಿಗಳು ಸೇರಿದಂತೆ ರಾಮ ಮಂದಿರ ನಿರ್ಮಾಣ ಟ್ರಸ್ಟ್ನ ಯಾರಾದರೂ ಮುಂದೆ ಬಂದು ಎದುರಾಗಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡಲೇಬೇಕಾಗಿದೆ. ಇದು ಹಿಂದೂಗಳ ದೇವಸ್ಥಾನ ಹೌದೋ ಅಲ್ಲವೋ ಎಂಬ ಪ್ರಶ್ನೆಗೆ ಉತ್ತರ ಬೇಕಾಗಿದೆ. ಇದು ಸಮಸ್ತ ಹಿಂದೂಗಳಿಗೆ ಸೇರಿದ್ದೋ ಅಥವಾ ಕೇವಲ ಒಂದು ಪಂಥಕ್ಕೆ ಸೇರಿದ್ದೋ ಎಂಬ ಪ್ರಶ್ನೆಗೂ ಉತ್ತರ ಬೇಕಾಗಿದೆ. ರಾಮ ಮಂದಿರ ಹೋರಾಟದಲ್ಲಿ ಅದೆಷ್ಟೋ ಶೈವರು ಶಾಕ್ತರು ಭಾಗಿಯಾಗಿದ್ರು. ಅವರಿಗೆ ಈ ದೇವಸ್ಥಾನ ಸೇರಿಲ್ಲ ಅಂತ ಇವರು ಬಹಿರಂಗವಾಗಿ ಹೇಳಿದ್ದಾರೆ. ಮೇಲ್ಜಾತಿಯ ಶೈವರಿಗೆ ಈ ದೇವಸ್ಥಾನ ಸೇರಿರುವಾಗ ಹಿಂದೂಗಳಲ್ಲಿ ಬಹುಸಂಖ್ಯಾತರಾಗಿರುವ ದಲಿತರು ಮತ್ತು ಶೂದ್ರರಿಗೆ ಈ ದೇವಸ್ಥಾನ ಸೇರಲು ಸಾಧ್ಯವಾ ಎಂಬ ಪ್ರಶ್ನೆಯೂ ಎದುರಾಗತ್ತೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇದು ಹಿಂದೂಗಳ ರಾಮ ಮಂದಿರವಾ ಅಥವಾ R S S B J P Rama ಮಂದಿರವಾ ಅನ್ನೋ ಸಂಶಯಗಳು ಬರುವುದು ಸಹಜ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.